OMC ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ CBI court ಕೂಡ ತೀರ್ಪನ್ನು ಕೊಟ್ಟಿರುವಂಥದ್ದು. ಈಗ Janardhana Reddy ಅವರು ದೋಷಿ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿರುವಂಥದ್ದು. ನಾವೀಗ ಬಳ್ಳಾರಿ ಇರತಕ್ಕಂತಹ Janardhana Reddy ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ತಾವು ದೃಶ್ಯ ಕೂಡ ಗಮನಿಸ್ತಾ ಇರ್ಬೋದು. ಅಂದರೆ ಇಲ್ಲಿ ಸಾಕಷ್ಟು Janardhana Reddy ಗೆ ಯಾವಾಗ ಬಳ್ಳಾರಿಗೆ ಬರುವಂತಹ ರಿಲೀಫ್ ಸಿಕ್ತು ಆಗಿಂದ ಕೂಡ ಸಾಕಷ್ಟು ಕಾರ್ಯಕರ್ತರು ಕೂಡ ಬರ್ತಾ ಇದ್ರು. ಜೊತೆಗೆ ನಿತ್ಯವೂ ಕೂಡ ಅವರನ್ನ ಕಾರ್ಯಕರ್ತರನ್ನು ಕೂಡ ಭೇಟಿ ಮಾಡುವಂಥ ವ್ಯವಸ್ಥೆ ಕೂಡ Janardhana Reddy ಅವರು ಮುಂದಾಗ್ತಾ ಇದ್ರು. ಜೊತೆಗೆ ಗಂಗಾವತಿ ಶಾಸಕರಾಗಿರೋದ್ರಿಂದಾಗಿ ಅಲ್ಲಿ ಹೆಚ್ಚು ಸಮಯ ಕಳೀತಾ ಇದ್ರು. ಜೊತೆಗೆ ಬಳ್ಳಾರಿ ಕೂಡ ಆಗಾಗ ಅವರು ಬರ್ತಾ ಇದ್ರು. ಆದರೆ ಈಗ ಸದ್ಯಕ್ಕೆ ಈಗ OMC ಸಂಬಂಧಪಟ್ಟಂತೆ ಈಗಾಗಲೇ ತೀರ್ಪು ಕೂಡ ಪ್ರಕಟವಾಗಿರುವಂಥದ್ದು. ಹೀಗಾಗಿ ಕಾರ್ಯಕರ್ತರು ಕೂಡ ಸಂಪೂರ್ಣವಾಗಿ ಒಂದು ರೀತಿ ವಿಚಲಿತರಾಗಿರುವಂಥದ್ದು. ಯಾರು ಕೂಡ ಕಾಣಿಸ್ತಾ ಇಲ್ಲ. ಅಲ್ಪ ಸಂಖ್ಯೆಯಲ್ಲಿ ಅಲ್ಲೊಂದು ಇಲ್ಲೊಂದು ಕೂಡ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಈಗ ಬಂದಿರುವಂತಹ ಕಾರ್ಯಕರ್ತರನ್ನು ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತಾರೆ. ಅಂದರೆ ಇಲ್ಲಿ ಗಮನಿಸ್ಬೋದು, ಈಗ ಪ್ರಮುಖವಾಗಿ ಸುಮಾರು 15 ವರ್ಷಗಳ ಸುದೀರ್ಘ ಹೋರಾಟದ ಮುಖೇನ ಈಗಾಗಲೇ ಹೈದರಾಬಾದ್ನ CBI ಕೋರ್ಟ್ನಲ್ಲಿ ಈಗಾಗಲೇ ತೀರ್ಪು ಕೂಡ ಹೊರಬಂದಿರುವಂಥದ್ದು. ಸುಮಾರು 7 ವರ್ಷ ಕೂಡ ಶಿಕ್ಷೆ ಕೂಡ ಆಗಿರುವಂಥದ್ದು. ಹೀಗಾಗಿ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಸಹಜವಾಗಿ ಅವರ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಕೂಡ ಸಾಕಷ್ಟು ವಿಚಲಿತರಾಗಿರುವಂಥದ್ದು. ಯಾಕಂತಂದರೆ ನಿತ್ಯವೂ ಕೂಡ ಅವರನ್ನ ಭೇಟಿ ಮಾಡ್ತಾ ಇದ್ರು ಮತ್ತು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಕೂಡ ಮಾಡ್ತಾ ಇದ್ರು. ಜೊತೆಗೆ ಅವರ ಬಿಸ್ನೆಸ್ಗಳ ಜೊತೆ ಸಾಕಷ್ಟು ಒಡನಾಟವನ್ನು ಇಟ್ಕೊಂಡಿದ್ರು. ಹೀಗಾಗಿ ಈ ಸಂಬಂಧಪಟ್ಟಿರ್ತಕ್ಕಂತಹ ಅಕ್ರಮ ಗಣಿಗಾರಿಕೆ ಏನು ಆರೋಪ ಇತ್ತು, ಈಗ ದೋಷಿ ಅಂತ ಏನು ಪ್ರಕಟ ಕೂಡ ಆಗಿರುವಂಥದ್ದು. ಹೀಗಾಗಿ ಕೋರ್ಟ್ ಬಂದಿರತಕ್ಕಂಥ ತೀರ್ಪಿನಲ್ಲಿ ಸಾಕಷ್ಟು ಒಂದು ರೀತಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ವಿಚಲಿತರಾಗಿದ್ದಾರೆ. ಅವ್ರನ್ನ ಕೂಡ ಮಾತನಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಈಗ OMC ಪ್ರಕರಣಕ್ಕೆ ಸಂಬಂಧ ಅಂದರೆ ಅಕ್ರಮ ಗಣಿಗಾರಿಕೆ ಸಂಬಂಧಪಟ್ಟಂತೆ ಈಗ Janardhana Reddy ಅವರು ದೋಷಿ ಅಂತ ಕೂಡ ಈಗಾಗಲೇ ಪ್ರಕಟ ಆಗಿರುವಂಥದ್ದು. ತಮ್ಮ ಮೊದಲ ಪ್ರತಿಕ್ರಿಯೆ ಕೊಡೋದಾದ್ರೆ?
ಸರ್, ಇವತ್ತಿನ ದಿನ ಏನು CBI court, Nampally court ಇವತ್ತಿನ ದಿನ ಏನು ಸನ್ಮಾನ್ಯ Janardhana Reddy ಅವರು ದೋಷಿ ಅಂತ ತೀರ್ಪು ಕೊಟ್ಟಿದೆ. ನ್ಯಾಯದ ಒಂದು ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೀವಿ. ಬಟ್ ಎಲ್ಲ ಒಂದು ಕಡೆ ನಮಗೂ ಎಲ್ಲ ಕಾರ್ಯಕರ್ತರಿಗೂ ಇದೊಂದು ನೋವಿನ ಸಂಗತಿ, ನೋವಾಗಿದೆ. ಆದರೂ ಕೂಡ ಏನು ತೊಂದರೆ ಇಲ್ಲ. ಈ ಒಂದು ನಾಂಪಲ್ಲಿ ಕೋರ್ಟ್ನ ಒಂದು ಇದನ್ನು ಪ್ರಶ್ನಿಸಿ, ತೀರ್ಪನ್ನು ಪ್ರಶ್ನಿಸಿ ಅತಿ ಶೀಘ್ರದಲ್ಲಿ ಉಚ್ಚ ನ್ಯಾಯಾಲಯಕ್ಕೆ ಈ ತೀರ್ಪನ್ನು ಪ್ರಶ್ನಿಸಿ ಹೋಗ್ತೀವಿ. ನ್ಯಾಯದೇವತೆ ಮೇಲೆ ನಮ್ಮ ನಂಬಿಕೆ ಇದೆ. ಸತ್ಯಕ್ಕೆ ನಮ್ಮ ಜನಾರ್ದನ ಸಾಹೇಬರು ಹೇಳಿದಂತೆ ಯಾವತ್ತಿಗೂ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ನ್ಯಾಯದೇವತೆ ಮೇಲೆ ನಂಬಿಕೆ ಇದೆ. ಉಚ್ಚ ನ್ಯಾಯಾಲಯದಲ್ಲಿ ನಾಳೆ ಅಥವಾ ನಾಡಿದ್ದರಲ್ಲಿ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಅಪೀಲನ್ನು ಸಲ್ಲಿಸಿದ ತಕ್ಷಣ 100ಕ್ಕೆ 100 ಅವರಿಗೆ ಜಾಮೀನು ಸಿಗುತ್ತೆ ಮತ್ತು ಈ ಒಂದು ನಾಂಪಲ್ಲಿ ಕೋರ್ಟ್ ನೀಡಿರ್ತಕ್ಕಂಥ ತೀರ್ಪಿಗೆ ತಡೆಯಾಜ್ಞೆ ಕೂಡ ಸಿಗುತ್ತೆ ಅನ್ನೋ ನಂಬಿಕೆ ನಮಗೆ 100ಕ್ಕೆ 100% ಇದೆ ಸರ್.
ಈಗ ಅವರು ಗಂಗಾವತಿ ಶಾಸಕರು Janardhana Reddy ಅವರು ಬಳ್ಳಾರಿ ಕೂಡ ಈಗ ರಿಲೀಫ್ ಸಿಕ್ಕಿರೋದ್ರಿಂದಾಗಿ ಬಳ್ಳಾರಿ ಸಾಕಷ್ಟು ಬಾರಿ ಬರ್ತಾ ಇದ್ರು. ಇಲ್ಲಿ ಕಾರ್ಯಕರ್ತರನ್ನ, ಅಭಿಮಾನಿಗಳನ್ನು ಮಾತನಾಡಿಸುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಪ್ರೆಸೆಂಟ್ ಬಂದಿರತಕ್ಕಂಥ ತೀರ್ಪಿನಿಂದಾಗಿ ಎಲ್ಲ ಒಂದು ಕಡೆ ಸಂಕಷ್ಟಕ್ಕೆ ಅಂದ್ರೆ ವಿಚಲಿತರಾಗಿದ್ದಾರೆ ಅಂತ.
ವಿಚಲಿತರೇನಾಗಿಲ್ಲ ಸರ್. ಯಾಕಂದರೆ ಈಗಾಗಲೇ ನಾವು ಆಲ್ರೆಡಿ 3.5 ವರ್ಷ ಅವರು ಕಳೆದ ದಿನಗಳಲ್ಲೂ ಕೂಡ ಇದ್ದರು. ಆ ಸಮಯದಲ್ಲಿ ಕೂಡ ಅವ್ರ ಕುಟುಂಬದವರಾಗಲಿ, ಅವರು ನಂಬಿರ್ತಕ್ಕಂಥ ಕಾರ್ಯಕರ್ತರಾಗಲಿ ಯಾರೂ ವಿಚಲಿತ ಆಗಿರಲಿಲ್ಲ. ನಮ್ಮಲ್ಲಿ ಆ ಒಂದು ಶಕ್ತಿ ಮತ್ತು ಆ ಒಂದು ಧೈರ್ಯವನ್ನು ಸನ್ಮಾನ್ಯ Janardhana Reddy ತುಂಬಿದ್ದಾರೆ. ಏನೂ ತೊಂದರೆ ಇಲ್ಲ, ನ್ಯಾಯದೇವತೆ ನಮ್ಮ ಜೊತೆಗಿದ್ದಾಳೆ. 100% ಉಚ್ಚ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಮತ್ತು ನಂಬಿಕೆ ನಮಗಿದೆ ಸರ್.
ಇಷ್ಟು ಅವರ ಅಭಿಮಾನಿಗಳ ಮಾತಾಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ಇಲ್ಲಿ ನ್ಯಾಯ ದೇವತೆಯ ಮೇಲೆ ನಮಗೆ ನಂಬಿಕೆ ಇದೆ. ಈಗ ಬಂದಿರತಕ್ಕಂಥ ತೀರ್ಪನ್ನು ನಾವು ಸ್ವಾಗತ ಮಾಡ್ತೇವೆ. ಆದರೆ ಮುಂದಿನ ದಿನಮಾನಗಳಲ್ಲಿ ನಾವು ಕಾನೂನು ಹೋರಾಟ ಮಾಡುವ ಮೂಲಕವಾಗಿ ಅವರಿಗೆ ಈಗ ಬಂದಿರತಕ್ಕಂಥ ತೀರ್ಪಿನಿಂದ ಸ್ಟೇ ಬರಬಹುದು ಮತ್ತು ಅವರು ಇದರಿಂದ ಕೇಸಿಂದ ಖುಲಾಸೆ ಆಗುವ ನಂಬಿಕೆ ಕೂಡ ಇರುವಂಥದ್ದು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ವಿನಾಯಕ ಬಡಿಗೆ, TV9 Ballari.